ಸೋಷಿಯಲ್ ಮೀಡಿಯಾದ ದುಡಿಮೆ ಎಷ್ಟಿದೆ ಎಂದು ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ದ ಜನರಿಗೆ ಉತ್ತರವನ್ನ ಕೊಟ್ಟಿದ್ದಾರೆ ಧನರಾಜ್. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಸ್ಪರ್ಧಿಸುವ ಮುನ್ನ ಧನರಾಜ್ ಖಾಸಗಿ ಟಿವಿ ಕಾಮಿಡಿ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸ್ತಾ ಇದ್ರು. ಅಲ್ಲಿಂದ ಅವರ ಜನಪ್ರಿಯತೆ ಹೆಚ್ಚಾಗಿತ್ತು. ಜನರು ಧನರಾಜ್ರನ್ನ ಗುರುತಿಸುವುದೇ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಿಂದ, ಇಲ್ಲವಾದ್ರೆ ಪತ್ನಿ ಮತ್ತು ಆಪ್ತರ ಜೊತೆ ಸೇರಿಕೊಂಡು ಮಾಡುವ ರೀಲ್ಸ್ಗಳಿಂದ. ಖಾಸಗಿ ವಾಹಿನಿಯಲ್ಲಿ ಕೆಲಸ ಮಾಡುವ ಮುನ್ನ ನಾನು ಸೀರಿಯಲ್ನಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸವನ್ನ ಮಾಡಿದ್ದೆ. ಕಡಿಮೆ ಪೇಮೆಂಟ್ ಇದ್ರೂ ಟೆನ್ಷನ್ ಇರಲಿಲ್ಲ, ಎಲ್ಲೂ ಕಷ್ಟ ಅಂತ ಅನಿಸ್ತಾ ಇರಲಿಲ್ಲ ಎಂದು ಖಾಸಗಿ ವೆಬ್ ಸಂದರ್ಶನದಲ್ಲಿ ಧನರಾಜ್ ಮಾತನಾಡಿದ್ದಾರೆ. ನಾನು ಇಪ್ಪತ್ತು ಸಾವಿರ ರೂಪಾಯಿಗೆ ಖಾಸಗಿ ವಾಹಿನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಲಾಕ್ಡೌನ್ ಬಂತು. ಫ್ಯಾಮಿಲಿ ಜೊತೆ ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಜನರು ಕೈ ಹಿಡಿದ್ರು. ಆಗ ವೀಕೆಂಡ್ ನಲ್ಲಿ ಬೈಕ್ ಮತ್ತು ಟ್ಯಾಕ್ಸಿನ ಓಡಿಸ್ತಾ ಇದ್ದೆ. ಸೋಷಿಯಲ್ ಮೀಡಿಯಾ ನನ್ನ ಕೈ ಹಿಡಿದಿದೆ. ವಿಡಿಯೋಸ್ ಹಾಕಿದ್ರೆ ಜಾಸ್ತಿ ದುಡ್ಡು ಬರುತ್ತೆ ಅಂತ ಗೊತ್ತಿದ್ರು ನಾನು ಕ್ವಾಲಿಟಿಗೆ ಗಮನ ಕೊಟ್ಟು ಒಂದು ವಿಡಿಯೋಗೆ ಜಾಸ್ತಿ ಟೈಮ್ ತೆಗೆದುಕೊಳ್ತೀನಿ. ಹೀಗಾಗಿ ಹಣ ಬರುವುದು ಕಡಿಮೆ ಆಯ್ತು. ಇತ್ತೀಚೆಗೆ ತೀರಾ ಕಡಿಮೆ ಆಗಿದೆ. ಬಿಗ್ ಬಾಸ್ ಮುಗಿದಿದೆ. ಜನರ ಪ್ರೀತಿ ಮತ್ತು ಆಶೀರ್ವಾದ ಜಾಸ್ತಿ ಸಿಕ್ಕಿದೆ. ನನಗೊಂದು ಯೋಚನೆ ಇದೆ, ಅದಿನ್ನು ಪಕ್ಕಾ ಆಗ್ಬೇಕು. ಒಟ್ಟಲ್ಲಿ ಅದು ಸೂಪರ್ ಸ್ಪೆಷಲ್ ಆಗಿರುತ್ತೆ ಅಂತ ಅನೌನ್ಸ್ಮೆಂಟ್ ಮಾಡಬೇಕು ಎಂದಿದ್ದಾರೆ ಧನರಾಜ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.